ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ಏನು ನೋಡ್ಬೋದು ಅಂದರೆ, ನಮ್ಮನೇಲಿ ನಡೆದಿರುವಂತಹ ದೀಪಾವಳಿ ಹಬ್ಬದ celebration ಹೇಗಾಯಿತು ಅನ್ನೋದ್ರ ಬಗ್ಗೆ. ನಾನು ತುಂಬ ಸಿಂಪಲ್ ಆಗಿ ಆ ದಿನ ಹಬ್ಬನ ಮಾಡಿದ್ದೆ. ಅದ್ರದ್ದು ಒಂದು ಪುಟಾಣಿ ಆದಂಥ ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಆ್ಯಕ್ಚುಲಿ ಹಬ್ಬ 5 ಡೇಸ್ ಆದರೂ ನಾವು 2 ದಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ದೀಪಾವಳಿ ಅಮಾವಾಸ್ಯೆ ಏನಿರುತ್ತಲ್ಲ, ಆ ದಿನ ಲಕ್ಷ್ಮೀ ಪೂಜೆ ಮಾಡೋದಾಗ್ಲಿ, ಅದರ ಮರುದಿನ ಬರುವಂಥ ಪಾಡ್ಯದಲ್ಲಿ ಏನು ಮಾಡ್ತೀವಿ ಅಂದ್ರೆ, ಮನೆಯಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ಸೇರಿ ಗಂಡ್ಮಕ್ಳಿಗೆ ಆರತಿ ಮಾಡ್ತೀವಿ. ಹೀಗೆ ಆಗಿತ್ತು ನಂದು ಡೆಕೋರೇಷನ್ ಎಲ್ಲ, ಸಿಂಪಲ್ ಆಗಿತ್ತು. ನಾನು ಪ್ರಸಾದಕ್ಕಂಥೇಳಿ ಲಕ್ಷ್ಮಿಗೆ ಪೂರಿ ಮತ್ತು ಸಾಗು, ಸಂಡಿಗೆ, ಕಡುಬು ಈ ಥರದ್ದೆಲ್ಲ ಸಿಂಪಲ್ಲಾಗಿ ಮಾಡಿದ್ವಿ. ಮತ್ತು ಆ ದಿನ ನಾನು ಅರಿಶಿನ ಕುಂಕುಮನೂ ಕೊಡ್ತೀನಿ. ಹೀಗಾಗಿ ಸ್ವಲ್ಪ ಜನಕ್ಕಷ್ಟೇ ಕರೆದಿದ್ದೆ, ತುಂಬ ಫ್ರೆಂಡ್ಸ್ಗೆಲ್ಲ ಕರೀಲಿಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಪಾಡ್ಯ ದಿನ ಹೇಳಿದ್ನಲ್ಲ, ಪಾಡ್ಯ ದಿನ ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡ್ತೀವಿ ಅಂಥೇಳಿ. ಆರೋಹಿ ಅವ್ರ ಪಪ್ಪಾಗೆ ಮತ್ತು ತಮ್ಮನಿಗೆ ಆರತಿ ಮಾಡ್ತಾ ಇದ್ದಾಳೆ. ಮಗನ ಜೊತೆ ಸೆಲೆಬ್ರೇಟ್ ಮಾಡ್ಕೊತಿರುವಂಥದ್ದು ಇದು ಥರ್ಡ್ ದೀಪಾವಳಿ. ಲಾಸ್ಟ್ ಅವ ಎಲ್ಲ ತುಂಬ ಚಿಕ್ಕ ಪಾಪು ಇದ್ದ, ಅವನಿಗೇನು ಗೊತ್ತಾಗ್ತಿದ್ದಿಲ್ಲ. ಈ ಸಲ ಅವನಿಗೆ ಎಲ್ಲ ಗೊತ್ತಾಗ್ತಾ ಇದೆ, ಹಿಂಗಾಗಿ ಅವನು ತುಂಬ ಎಕ್ಸೈಟೆಡ್ ಆಗಿದ್ದ. ಮತ್ತು ಆರತಿ ಮಾಡಿದ ಮೇಲೆ ಆರತಿ ಮಾಡಿಸ್ಕೊಂಡವ್ರು ಏನಿರ್ತಾರಲ್ಲ, ಅವರು ಆರತಿ ತಾಟಲ್ಲಿ ದುಡ್ಡು ಅಥವಾ ಏನಾದರೂ ಗಿಫ್ಟ್ ಇಡ್ಬೇಕನ್ನೋದು ವಾಡಿಕೆ ಇದೆ. ಇಲ್ಲೊಂದು ಫನ್ನಿ ಇನ್ಸಿಡೆಂಟ್ ಆಯಿತು. ಆರೋಹಿ ಪಪ್ಪ ದುಡ್ಡು ತೆಗೆದು ಮಗನ ಕೈ ಕೊಟ್ಟರು, ಆರೋಹಿ ಅಕ್ಕ ಕೊಡು ಅಂತ ಹೇಳಿ. ಬಟ್ ಅವನಿಗೆ ಅದು ಏನಿದೆ ಅಂತ ಗೊತ್ತಿಲ್ಲ, ಬಟ್ ಏನೋ ಇದೆ ಅಂತ ಹೇಳಿ ಅವ ಏನು ಗಿಫ್ಟ್ ಕೊಡ್ಲಿಕ್ಕೆ ರೆಡಿನೂ ಇಲ್ಲ, ಮತ್ತು ದುಡ್ಡು ಕೊಡ್ಲಿಕ್ಕೂ ರೆಡಿ ಇಲ್ಲ. ಸೊ ತುಂಬ ಫನ್ನಿ ಆಗಿತ್ತು ಆ ಇನ್ಸಿಡೆಂಟ್. ನೀವು ನೋಡ್ಬೋದು, ಎಲಿ ಒಳಗೆ ನಾವು ದುಡ್ಡಿಟ್ಟು ಆರೋಹಿ ಕೊಡು ಅಂತ ಹೇಳಿ ಕೊಡ್ತಾ ಇದ್ದೀವಿ. ಅವ ಏನಾದರೂ ಕೊಡೋದೇ ಇಲ್ಲ. ಆಮೇಲೆ ಏನು ಮಾಡ್ತಾನೆ, ಎಲೆ ಎಲ್ಲ ತೆಗೆದು ದುಡ್ಡನ್ನು ತಗೊಂಡು ಈವನ್ ಗಿಫ್ಟ್ ಬ್ಯಾಗ್ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ತಾನೇ ತೊಗೊಂಡು ಓಡಿ ಹೋಗ್ಬಿಡ್ತಾನೆ. ಸೊ ತುಂಬ ಎಲ್ಲರಿಗೂ ಖುಷಿ ಆಯ್ತು ಅದನ್ನೆಲ್ಲ ನೋಡಿ, ನಗು ಬರ್ತಾ ಇತ್ತು ಎಲ್ಲರಿಗೂ.
ಓಕೆ, ಇರ್ಲಕ್ ಬಿಡು.
ಅಕ್ಕ ಕೊಡಿ ಪುಟ್ಟಿ, ಅಕ್ಕ ಕೊಡು, ಅಕ್ಕಂದದು.
Okay okay. ಮತ್ತೆ ಇಲ್ಲಿ ನೋಡ್ಬೋದು, ಅವನಿಗೆ ಆರತಿ ಮಾಡಿಸ್ಕೊಳೋದು ತುಂಬ ಖುಷಿ. ಆರತಿ ಮಾಡಿಸ್ಕೊಳೋದು ಬಂದ್ಕೂಡಲೇ ಮತ್ತೆ ಸೀದಾ ಕುಂತು ಆರತಿ ಮಾಡಿಸ್ಕೊತಾ ಇದ್ದಾನ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.
ಅಕ್ಕ ಕೊಡು.
No,
ಅತ್ತು ಅಕ್ಕ ಕೊಡೆ, ಅಕ್ಕ ಕೊಡೆ ಪುಟ್ಟಿ.
ಓಕೆ ಮಮ್ಮ, ಬಂದೆ.